ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ತೆ. 2024ರ ಫಿಲ್ಮ್ ಅವಾರ್ಡ್ ಅನ್ನು ಕುರಿತು ನಾನು ಇಲ್ಲಿ ನಿಮಗೆ ಚರ್ಚೆ ಮಾಡ್ತಾ ಇದ್ದೀನಿ. ಮುಂಬರ್ತಕ್ಕಂಥ railway, SSC, banking, police, PSI ವಿವಿಧ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಚಲಿತ ಘಟನೆ ಒಂದು ಪ್ರಮುಖವಾಗಿರ್ತಕ್ಕಂಥ ಭಾಗವಾಗಿದೆ. ಇಲ್ಲಿ ನಾನು ಇವತ್ತು ಡಿಸ್ಕಷನ್ ಮಾಡ್ತಕ್ಕಂಥ ಪ್ರಚಲಿತ ಘಟನೆಗಳ ಎಲ್ಲ ಕ್ವಶನ್ಸ್ಗಳು ಬಹಳಷ್ಟು ಇಂಪಾರ್ಟೆಂಟ್ ಆಗಿದ್ದು, ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮದಲ್ಲಿ ನಾನು ಇದನ್ನ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್ ನಾವು ನೋಡೋದಾದ್ರೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ 2024ರದು. ಮುಂಬರ್ತಕ್ಕಂಥ ಎಲ್ಲ ಎಕ್ಸಾಮ್ಗಳಿಗೆ ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಅವಾರ್ಡ್ಸ್ ರಿಲೇಟೆಡ್ ಆಗಿರ್ತಕ್ಕಂಥ ಒಂದು ಕ್ವಶನ್ ಅಂತ ಹೇಳ್ಬೋದು. ಇನ್ನು ಆಸ್ಕರ್ ಅವಾರ್ಡ್ 2024 ಯಾವ್ದಕ್ಕೆ ಬಂತು? ಓಪನ್ಹೈಮರ್ಗೆ ಬಂತು. ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಯಾವುದು? ಆಮೇಲೆ ಗ್ರಾಮಿ ಅವಾರ್ಡ್ ಪಡೆದಿರ್ತಕ್ಕಂಥ ಭಾರತೀಯರು ಯಾರು? ಸೊ IIFA ಒಂದು ಫಿಲ್ಮ್ ಅವಾರ್ಡ್ ಅನ್ನ ಇತ್ತೀಚೆಗೆ ಪಡೆದಿರ್ತಕ್ಕಂಥ ಚಿತ್ರ ಯಾವುದು? ಸೊ ಈ ತರ ಪ್ರಚಲಿತ ಘಟನೆಗಳನ್ನು ಕುರಿತು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು MCQ ಗಳನ್ನ ನಾನು ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ. ಇದು ಮುಂಬರ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಗಳಾಗಿದೆ. ಫಸ್ಟ್ ನಾವು ನೋಡೋಣ, ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಯಾವ ಚಿತ್ರವು ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನ ಪಡೆದಿದೆ 2024ರಲ್ಲಿ? ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಅಲ್ಲಿ ಬೆಸ್ಟ್ ಫಿಲ್ಮ್ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥ ಚಿತ್ರ ಯಾವುದು? ಆಪ್ಷನ್ ಯಾವುದು ಅಂತಂದ್ರೆ ಅಟ್ಟಂ. ಯಾವ್ದಲ್ಲಿ? ಆಪ್ಷನ್ ಎ ಅಟ್ಟಂ ಅಂತ ನಾವು ಇದನ್ನ ಹೇಳ್ಬೋದು. ಓಕೆ, ನೆಕ್ಸ್ಟ್ ಈ 2024ರ ಫಿಲ್ಮ್ ಅವಾರ್ಡ್ಗಳಲ್ಲಿ 2024 ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಅಲ್ಲಿ ಬೆಸ್ಟ್ ಪಿಕ್ಚರ್ ಅಂತ ಹೇಳಿ ಚಿತ್ರ ಪಡೆದಿರ್ತಕ್ಕಂಥ ಚಿತ್ರ ಯಾವ್ದಂದ್ರೆ ಅಟ್ಟಂ. ಇದಕ್ಕೆ ರಿಲೇಟೆಡ್ ಇನ್ಫಾರ್ಮೇಶನ್ ನೋಡೋದಾದ್ರೆ ಈ ಸಲ ನಡೆದಿರ್ತಕ್ಕಂಥ ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಎಷ್ಟನೇ ಫಿಲ್ಮ್ ಅವಾರ್ಡ್ ಆಗಿತ್ತು? 17th film award ಆಗಿತ್ತು ಅಂತ ಹೇಳ್ಬೋದು. ಇದು ಒಂದು ಇಂಪಾರ್ಟೆಂಟ್ ಪಾಯಿಂಟ್. ಇದು ಬೆಸ್ಟ್ ಫ್ಯೂಚರ್ ಫಿಲ್ಮ್ ಅಂತ ಹೇಳಿ ಗುರುತಿಸಲ್ಪಟ್ಟಿರ್ತಕ್ಕಂಥ ಫಿಲ್ಮ್ ಯಾವ್ದಂತಂದ್ರೆ ಆಟಮ್. ಬೆಸ್ಟ್ ಆಕ್ಟರ್ ಯಾರಂದ್ರೆ ರಿಷಬ್ ಶೆಟ್ಟಿ. ರಿಷಬ್ ಶೆಟ್ಟಿ ಯಾವ ಚಿತ್ರದ ನಟನೆಗಾಗಿ ಈ ಅವಾರ್ಡ್ ಅನ್ನು ನೀಡಲಾಯಿತು ಅಂದ್ರೆ ಕಾಂತಾರ ಚಿತ್ರದ ನಟನೆಗಾಗಿ ರಿಷಬ್ ಶೆಟ್ಟಿಗೆ ಬೆಸ್ಟ್ ಆಕ್ಟರ್ ಅವಾರ್ಡ್ ಅನ್ನು ನೀಡಿ ಗೌರವಿಸಲಾಯಿತು. ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಅನ್ನು, ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನ ಪಡೆದವರು ಯಾರಂತಂದ್ರೆ ನಿತ್ಯಾ ಮೆನನ್, ಮಾನಸಿ ಪಾರೇಖ್. ಇವು ಇಬ್ಬರಿಗೆ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಅನ್ನು ನೀಡಿ ಗೌರವಿಸಲಾಯಿತು. ಬೆಸ್ಟ್ ಡೈರೆಕ್ಟರ್ ಅಂತ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥವ್ರು ಈ ಬಾರಿ ಯಾರು ಅಂತಂದ್ರೆ ಸರೋಜ್ ಬರ್ಜತ್. ಸರೋಜ್ ಬರ್ಜತ್ ಬೈ ಫಾರ್ ಯಾವ ಪಿಕ್ಚರ್ ಅಂದ್ರೆ ಊಂಚಿ. ಊಂಚಿ ಚಿತ್ರದ ನಟನೆಗಾಗಿ ಇವರಿಗೆ ನಿರ್ದೇಶನ ಮಾಡಿದ್ದಕ್ಕಾಗಿ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಅನ್ನು ನೀಡಿ ಇವರಿಗೆ ಗೌರವಿಸಲಾಯಿತು. ನೆಕ್ಸ್ಟ್ ನಾವು ಪಿಕ್ಚರ್ ನೆಕ್ಸ್ಟ್ ಕ್ವಶನ್ ಅಂತಂದ್ರೆ who has been honoured with the 54 Dada Saheb Phalke award? ಅಂದ್ರೆ 2024ನೇ ಸಾಲಿನ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಯಾರಿಗೆ ನೀಡಿ ಗೌರವಿಸಲಾಯಿತು? ಇಲ್ಲಿ ರಜನಿಕಾಂತ್, ಮಿಥುನ್ ಚಕ್ರವರ್ತಿ, ಆಶಾ ಪಾರೇಖ್ ಹಾಗೂ ಅಲ್ಲು ಅರ್ಜುನ್ ಅಂತ ನಾಲ್ಕು ಆಯ್ಕೆಗಳಿದಾವೆ. ಕರೆಕ್ಟ್ ಆಯ್ಕೆ ಯಾವುದು ಅಂತಂದ್ರ ಆಪ್ಷನ್ ಬಿ ಇದೆ ನೋಡಿ. ಯಾರು? ಮಿಥುನ್ ಚಕ್ರವರ್ತಿ. ಇವರು ಹಿಂದಿಯ ಪ್ರಸಿದ್ಧ ನಟರಾಗಿದ್ದು, ಈ ಬಾರಿ 2022ನೇ ಸಾಲಿನ ಅವಾರ್ಡ್ ಅನ್ನ ಈ ವರ್ಷ 2024ರಲ್ಲಿ ಅನೌನ್ಸ್ ಮಾಡಲಾಗಿದೆ. ಇದ್ರ ಮೇಲೆ ನಿಮಗೆ ಕ್ವಶನ್ ಏನ್ ಬರ್ಬೋದು? ಇತ್ತೀಚೆಗೆ ನೀಡಿರ್ತಕ್ಕಂತ film Dada Saheb film award ಅನ್ನ ಎಷ್ಟನೇ ಒಂದು ಫಿಲ್ಮ್ ಅವಾರ್ಡ್ ಆಗಿತ್ತು ಅಂತ ಕೇಳ್ಬೋದು. ಸೊ ಇಲ್ಲ ನೋಡೋದಾದ್ರೆ, ಓಕೆ, ಒಂದ್ ನಿಮಿಷ. 54ನೇ ಒಂದು ಫಿಲ್ಮ್ ಅವಾರ್ಡ್ ಅಂತ ಹೇಳ್ಬೋದು. ಈ ಬಾರಿ ಅನೌನ್ಸ್ ಆಗಿರ್ತಕ್ಕಂಥ ಎಷ್ಟನೇ ಫಿಲ್ಮ್ ಅವಾರ್ಡ್ ಅಂದ್ರೆ 54ನೇ ಫಿಲ್ಮ್ ಅವಾರ್ಡ್. ಎಷ್ಟನೇ ಸಾಲಿಂದು ಅಂತ ಕೇಳಿದ್ರೆ 2022ನೇ ಸಾಲಿಂದು 2024ರಲ್ಲಿ ಅನೌನ್ಸ್ ಆಗಿದೆ. ಈ ಬಾರಿ ಇದಕ್ಕೆ ಆಯ್ಕೆ ಆಗಿರ್ತಕ್ಕಂಥ ನಟರು ಯಾರು ಅಂತಂದ್ರೆ ಮಿಥುನ್ ಚಕ್ರವರ್ತಿ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಯಾವ ಕ್ಷೇತ್ರಕ್ಕೆ ಕೊಡ್ತಾರೆ ಅಂತಂದ್ರೆ ಚಲನಚಿತ್ರ ಕ್ಷೇತ್ರದಲ್ಲಿ ಅತ್ಯುನ್ನತ ಸಾಧನೆ ಮಾಡಿರ್ತಕ್ಕಂಥ ಆ ನಟರಿಗೆ ಈ ಒಂದು ಪ್ರಶಸ್ತಿಯನ್ನ ನೀಡಲಾಗ್ತದೆ. ಈ ಒಂದು ಅವಾರ್ಡ್ ಅನ್ನು ಎಲ್ಲಿ ನೀಡಲಾಯಿತು? 70th national film award ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಈ ಪ್ರಶಸ್ತಿಯನ್ನ ನೀಡಲಾಗಿದೆ. ಇವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ಸಹ ನೀಡಿ ಗೌರವಿಸಲಾಗಿದೆ. ಯಾರಿಗೆ? ಮಿಥುನ್ ಚಕ್ರವರ್ತಿ 2024ನೇ ಸಾಲಿನ ಪದ್ಮಭೂಷಣ ಪ್ರಶಸ್ತಿ, ಭಾರತದ ಒಂದು ನಾಗರಿಕ ಪ್ರಶಸ್ತಿಗಳಲ್ಲಿ ಈ ಮೂರನೇ ಒಂದು ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಅಂತ ನಾವು ಇದನ್ನ ಕರಿತೀವಿ. ಒಂದನೇ ಅತ್ಯುತ್ತಮ ನಾಗರಿಕ ಪ್ರಶಸ್ತಿ ಯಾವುದು ಅಂತಂದ್ರೆ ಭಾರತ ರತ್ನ ಪ್ರಶಸ್ತಿ. ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಅಂದ್ರೆ ಪದ್ಮ ವಿಭೂಷಣ ಪ್ರಶಸ್ತಿ. ಆಮೇಲೆ ಮೂರನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಅಂದ್ರೆ ಪದ್ಮಭೂಷಣ ಪ್ರಶಸ್ತಿ. ನಾಲ್ಕನೇ ಅತ್ಯುನ್ನತ ಭಾರತದ ಒಂದು ನಾಗರಿಕ ಪ್ರಶಸ್ತಿ ಯಾವ್ದಂದ್ರೆ ಪದ್ಮಶ್ರೀ ಪ್ರಶಸ್ತಿ. ಈ ಬಾರಿ ಇವರು 2024ನೇ ಪದ್ಮಭೂಷಣ ಪ್ರಶಸ್ತಿಗೆ ಇವರು ಆಯ್ಕೆಯಾಗಿದ್ದಾರೆ. ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಯಾವ ಕ್ಷೇತ್ರಕ್ಕೆ ನೀಡಲಾಗ್ತದೆ ಅಂತಂದ್ರೆ ಚಲನಚಿತ್ರ ಕ್ಷೇತ್ರದಲ್ಲಿ ಕೊಡ್ತಕ್ಕಂತ ಅತ್ಯುನ್ನತ ಪ್ರಶಸ್ತಿ. ಈ ಒಂದು ಅವಾರ್ಡ್ ಅನ್ನ ಮೊದಲ ಬಾರಿಗೆ ಪಡೆದವರು ಯಾರಂತಂದ್ರೆ ದೇವಿಕಾ ರಾಣಿ 1969ರಲ್ಲಿ. 2021ರಲ್ಲಿ ಈ ಒಂದು ಅವಾರ್ಡ್ ಅನ್ನ ಪಡೆದವರು ಯಾರು ಅಂತಂದ್ರೆ 2021ನೇ ಸಾಲಿನ ಅವಾರ್ಡ್ ಅನ್ನ ಪಡೆದವರು ಯಾರು ಅಂದ್ರೆ ವಾಹಿದ್ ರೆಹಮಾನ್. ಇವರಿಗೆ 2023ರಲ್ಲಿ ಅನೌನ್ಸ್ ಮಾಡಲಾಗಿತ್ತು. ಇಷ್ಟು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಬಗ್ಗೆ ನೀವು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿಯನ್ನ ಹೊಂದಿರಬೇಕಾಗ್ತದೆ. ಇದ್ರ ನೆಕ್ಸ್ಟ್ ನಾವು ಕ್ವಶನ್ ನಾವು ನೋಡೋಣ. ಓಕೆ, ನೆಕ್ಸ್ಟ್ ನಾವು ಇನ್ನೊಂದು ಕ್ವಶನ್ ನೋಡೋದಾದ್ರೆ 2024ನೇ ಸಾಲಿನ ಗ್ರಾಮಿ ಪ್ರಶಸ್ತಿಗಳಲ್ಲಿ ಯಾವ ಹಾಡು best album of the year award ಅನ್ನ ಪಡೆದಿದೆ? ವರ್ಷದ ಆಲ್ಬಮ್ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಹಾಡು ಯಾವುದು ಅಂತ ಇಲ್ಲಿ ಕೇಳಿದ್ದಾರೆ. So We Are, Kiss Me More, Midnights, Shore. ಇಲ್ಲಿ ನಾಲ್ಕು ಆಯ್ಕೆಗಳಿದಾವೆ. ಬೆಸ್ಟ್ ಆಯ್ಕೆ ಯಾವುದು ಅಂತಂದ್ರೆ ನಾವು ನೋಡೋದಾದ್ರೆ ಆಪ್ಷನ್ ಸಿ ಯಾವುದು? Mid nights. Mid ನೈಟ್ಸ್ಗೆ ಈ ಬಾರಿ ಗ್ರಾಮಿ ಅವಾರ್ಡ್ ಅಲ್ಲಿ ಬೆಸ್ಟ್ ಆಲ್ಬಮ್ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥ ಒಂದು ಆಲ್ಬಮ್ ಅಂತ ನಾವು ಇದನ್ನ ಗುರುತಿಸಬಹುದು. ಈ ಬಾರಿ ಗ್ರಾಮಿ ಅವಾರ್ಡ್ ಸಂಬಂಧಪಟ್ಟಂಗೆ ಏನೇನ್ ಪಾಯಿಂಟ್ಸ್ ಇದ್ರಾಗ ಬರ್ಬೋದು? ಈ ಬಾರಿ ನೀಡಿರ್ತಕ್ಕಂಥ ಗ್ರಾಮಿ ಅವಾರ್ಡ್ ಏನಂತಂದ್ರ 66ನೇ ಒಂದು ಗ್ರಾಮಿ ಅವಾರ್ಡ್ ಅಂತ ಹೇಳ್ಬೋದು. 66th Grammy award. Grammy award ಅನ್ನ ಯಾವ ಕ್ಷೇತ್ರಕ್ಕೆ ನೀಡಲಾಗ್ತದೆ ಅಂದ್ರೆ ಸಂಗೀತ ಕ್ಷೇತ್ರದಲ್ಲಿ ಕೊಡ್ತಕ್ಕಂಥ ಒಂದು ಅತ್ಯುನ್ನತ ಒಂದು ಅವಾರ್ಡ್ ಅಂತ ಇದನ್ನ ನಾವು ಗುರುತಿಸ್ತೀವಿ. Record of the year award ಅನ್ನು ಪಡೆದಿರ್ತಕ್ಕಂಥ ಒಂದು ಆಲ್ಬಮ್ ಯಾವ್ದು ಅಂತಂದ್ರೆ ಫ್ಲವರ್ಸ್. ಯಾವ್ದಿದು? ಫ್ಲವರ್ಸ್. ಮಿಲೆ ಸೈರಸ್ ಇವರು ಈ ಒಂದು ಆಲ್ಬಮ್ ಅನ್ನ ಕ್ರಿಯೇಟ್ ಮಾಡಿದವರು. Album of the year award ಅನ್ನ ಪಡೆದವರು ಯಾರು? ಯಾವ ಒಂದು ಆಲ್ಬಮ್ಗೆ ಬಂತು ಅಂದ್ರೆ ಮಿಡ್ ನೈಟ್ಸ್. ಇದರನ್ನ ಆಲ್ಬಮ್ ಕ್ರಿಯೇಟರ್ ಯಾರು ಅಂತಂದ್ರೆ ಟೈಲರ್ ಸ್ವಿಫ್ಟ್ ಅಂತ ಹೇಳಿ ಈ ಒಂದು ಆಲ್ಬಮ್ ಅನ್ನ ರೆಡಿ ಮಾಡಿರ್ತಕ್ಕಂಥವ್ರು. ಸಾಂಗ್ ಆಫ್ the year ಅಂತೇಳಿ 2024ನೇ ಸಾಲಿನ ಸಾಂಗ್ ಆಫ್ the year ಒಂದು ಪ್ರಶಸ್ತಿ ಯಾವ ಒಂದು ಸಾಂಗಿಗೆ ಹೋಯ್ತು ಅಂದ್ರೆ "What Was I Made For" ಅಂತಕ್ಕಂಥ ಒಂದು ಹಾಡಿಗೆ best song of the year award ಅನ್ನು ನೀಡಿ ಇದಕ್ಕೆ ಗೌರವಿಸಲಾಯಿತು. ಬೆಸ್ಟ್ ಗ್ಲೋಬಲ್ ಮ್ಯೂಸಿಕ್ ಆಲ್ಬಮ್ ಅಂತೇಳಿ ಯಾರು ಈ ಒಂದು ಪ್ರಶಸ್ತಿಗೆ ಆಯ್ಕೆ ಆದ್ರು ಅಂತಂದ್ರೆ ಭಾರತದ ಪ್ರಸಿದ್ಧ ಹಾಡುಗಾರರಾಗಿರ್ತಕ್ಕಂಥ ಶಂಕರ್ ಮಹಾದೇವನ್ and Zakir Hussain. Most important point ಇದು. ಮುಂಬರ್ತಕ್ಕಂಥ ಎಲ್ಲ ಎಕ್ಸಾಮ್ಗಳಿಗೂ ಕೇಳಬಹುದಾಗಿರ್ತಕ್ಕಂಥ ಕ್ವಶನ್ ಇದು. ಈ ಬಾರಿ 2024ರ ಗ್ರಾಮಿ ಅವಾರ್ಡ್ ಅಲ್ಲಿ ಬೆಸ್ಟ್ ಗ್ಲೋಬಲ್ ಮ್ಯೂಸಿಕ್ ಆಲ್ಬಮ್ ಅಂತೇಳಿ ಯಾವ್ದಕ್ಕೆ, ಯಾವ ಒಂದು ಆಲ್ಬಮ್ಗೆ ಬಂತು ಅಂದ್ರೆ the moment. ಯಾವುದು? This moment. ಇದನ್ನ ರೆಡಿ ಮಾಡಿರ್ತಕ್ಕಂಥ ಆಲ್ಬಮ್ ಕ್ರಿಯೇಟರ್ ಯಾರು ಅಂತಂದ್ರೆ ಶಂಕರ್ ಮಹಾದೇವನ್ ಮತ್ತು ಜಾಕೀರ್ ಹುಸೇನ್ ಅಂತ ಹೇಳಿ. ಈ ಒಂದು ಆಲ್ಬಮ್ಗೆ ಏನ್ ಹೆಸರಿಟ್ಟಿದ್ದಾರೆ ಅಂತಂದ್ರೆ ಶಕ್ತಿ ಆಲ್ಬಮ್ ಅಂತ ಕರೀತಾರೆ. ಇನ್ನೊಂದು ಅಲ್ಟರ್ನೇಟ್ ಹೆಸರು ಏನಂದ್ರೆ ಶಕ್ತಿ ಆಲ್ಬಮ್. ಬಟ್ ರಿಯಲ್ ಅದ್ರ ಹೆಸರು, ಆಲ್ಬಮ್ ನೇಮ್ ಏನಂತಂದ್ರೆ this moment ಅಂತ ಹೇಳಿ. ಇದು ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ point. Best global music performance award ಅನ್ನು ಯಾವೊಂದು ಯಾರಿಗೆ ನೀಡಲಾಯಿತು ಅಂತಂದ್ರೆ ಜಾಕೀರ್ ಹುಸೇನ್ ಮತ್ತು ರಾಕೇಶ್ ಚೌರಾಸಿಯಾ. ಜಾಕೀರ್ ಹುಸೇನ್ ಮತ್ತು ರಾಕೇಶ್ ಚೌರಾಸಿಯಾ ಅವರಿಗೆ ಬೆಸ್ಟ್ ಮ್ಯೂಸಿಕ್ ಆಲ್ಬಮ್ ಅಂತ ಇವರಿಗೆ ಪರ್ಫಾರ್ಮೆನ್ಸ್ ಅಂತ ಅವಾರ್ಡ್ ನೀಡಿ ಗೌರವಿಸಲಾಯಿತು. ಈ ಗ್ರಾಮಿ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥ ಮೊದಲ ಭಾರತೀಯರು ಯಾರು? ಪಂಡಿತ್ ರವಿಶಂಕರ್. ಸಿತಾರ್ ವಾದಕರಾಗಿರ್ತಕ್ಕಂಥ ಪಂಡಿತ್ ರವಿಶಂಕರ್ ಅವರಿಗೆ 1968ರಲ್ಲಿ ಗ್ರಾಮಿ ಅವಾರ್ಡ್ ಅನ್ನು ನೀಡಲಾಯಿತು. ಫಸ್ಟ್ ಇಂಡಿಯನ್ ವುಮೆನ್ ಯಾರು ಅಂತಂದ್ರೆ ತಾನ್ವಿ ಶಾ. ಇವರು ಗ್ರಾಮಿ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥ ಭಾರತದ ಮೊದಲ ಮಹಿಳೆ ಅಂತ ನಾವು ಇವರನ್ನ ಗುರುತಿಸ್ತೀವಿ. ನೆಕ್ಸ್ಟ್ ನಾವು ಇನ್ನೊಂದು ಕ್ವಶನ್ ನೋಡೋದಾದ್ರೆ, ಇನ್ನೊಂದು ನಾವಿಲ್ಲಿ ಕ್ವಶನ್ ನೋಡೋದಾದ್ರೆ, 2024ರಲ್ಲಿ ಯಾವ ಚಲನಚಿತ್ರವು ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನ ಗೆದ್ದಿದೆ? ಬೆಸ್ಟ್ ಪಿಕ್ಚರ್ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥ ಚಿತ್ರ ಯಾವುದು? ರೈಟ್ರಿ, ಆಸ್ಕರ್ ಅವಾರ್ಡ್ ಅಲ್ಲಿ ಬೆಸ್ಟ್ ಪಿಕ್ಚರ್ ಯಾವ್ದು ಅಂತಂದ್ರೆ ಆಪ್ಷನ್ ಬಿ ಓಪನ್ಹೈಮರ್. ಓಪನ್ಹೈಮರ್ ಅತ್ಯುತ್ತಮವಾಗಿರ್ತಕ್ಕಂಥ ಚಲನಚಿತ್ರ ಅಂತ ಗುರುತಿಸಲ್ಪಟ್ಟಿದೆ. ಇದು ನಾವು ನೋಡೋದಾದ್ರೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮಾಹಿತಿಯನ್ನು ಡಿಸ್ಕಷನ್ ಮಾಡೋದಾದ್ರೆ, ಬೆಸ್ಟ್ ಪಿಕ್ಚರ್ ಯಾವುದು? ಓಪನ್ ಹ್ಯಾಮರ್. ಈ ಬಾರಿ ನಡೆದಿರ್ತಕ್ಕಂಥ ಅಸ್ಕರ್ ಅವಾರ್ಡ್ ಎಷ್ಟನೇ ಒಂದು ಅಸ್ಕರ್ ಅವಾರ್ಡ್ ಅಂತ ಕೇಳಿದ್ರಂದ್ರೆ 96ನೇ ಅಕಾಡೆಮಿ ಅವಾರ್ಡ್ ಅಂತೂ ಕರೀತಾರೆ ಇದಕ್ಕೆ, ಅಸ್ಕರ್ ಅವಾರ್ಡ್ ಅಂತೂ ಕರೀತಾರೆ. ಚಲನಚಿತ್ರ ಕ್ಷೇತ್ರದಲ್ಲಿ ಪ್ರಪಂಚದಲ್ಲೇ ಕೊಡ್ತಕ್ಕಂಥ ಅತ್ಯುನ್ನತ ಪ್ರಶಸ್ತಿ ಅಂದ್ರೆ ಅಸ್ಕರ್ ಅವಾರ್ಡ್. ಈ ಬಾರಿ ಅನೌನ್ಸ್ ಆಗಿರ್ತಕ್ಕಂಥದ್ದು 2024ನೇದು ಏನಾಗಿತ್ತು ಅಂದ್ರೆ 96th Oscar award ಅಂತ ನಾವು ಇದನ್ನ ಗುರುತಿಸಬಹುದು. ಈ ಬಾರಿ ಅಸ್ಕರ್ ಪ್ರಶಸ್ತಿಯಲ್ಲಿ ಬೆಸ್ಟ್ ಆಕ್ಟರ್ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರು ಯಾರು? ಸಿಲಿಯನ್ ಮರ್ಫಿ. ಯಾವ ಚಿತ್ರದ ನಟನೆಗಾಗಿ? ಓಪನ್ ಹ್ಯಾಮರ್ ಚಿತ್ರದ ನಟನೆಗಾಗಿ. ಬೆಸ್ಟ್ ಫಿಲ್ಮ್ ಯಾವ್ದಂತಂದ್ರ ಓಪನ್ ಹ್ಯಾಮರ್, ರೈಟ್ ರೀ? Best film. Best actress ಯಾರಂತಂದ್ರೆ ಎಮ್ಮಾ ಸ್ಟೋನ್ ಅಂತೇಳಿ, ಪೂರ್ ಥಿಂಗ್ಸ್ ಅಂತೆ. ಪೂರ್ ಥಿಂಗ್ಸ್ ಚಿತ್ರದ ನಟನೆಗಾಗಿ ಎಮ್ಮಾ ಸ್ಟೋನ್ ಅವರಿಗೆ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ನೀಡಿ ಗೌರವಿಸಲಾಯಿತು. ಬೆಸ್ಟ್ ಡೈರೆಕ್ಟರ್ ಯಾರಂತಂದ್ರೆ ಕ್ರಿಸ್ಟೋಫರ್ ನೋಲನ್. ಯಾರು? ಕ್ರಿಸ್ಟೋಫರ್ ನೋಲನ್. ಯಾವ ಚಿತ್ರದ ನಿರ್ದೇಶನಕ್ಕಾಗಿ ಇವರಿಗೆ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ನೀಡಿ ಗೌರವಿಸಲಾಯ್ತಂದ್ರೆ ಓಪನ್ ಹ್ಯಾಮರ್ ಚಿತ್ರದ ನಿರ್ದೇಶನಕ್ಕಾಗಿ ಇವರಿಗೆ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ನೀಡಿ ಗೌರವಿಸಲಾಯಿತು. ಈ ತರ ನಾವು ಒಂದು ಯಾವುದೇ ಒಂದು ಪಾಯಿಂಟ್ಸ್ ಅನ್ನ ಬಂದಾಗ ಡಿಟೇಲ್ ಆಗಿ ಇಲ್ಲಿ ನೋಡ್ಬೇಕಾಗ್ತದೆ. ಸೊ ನೆಕ್ಸ್ಟ್ ನಾವು ಕ್ವಶನ್ ನೋಡೋಣ. 2024ನೇ ಸಾಲಿನ IIFA ಪ್ರಶಸ್ತಿಗಳಲ್ಲಿ ಯಾವ ಚಲನಚಿತ್ರವು ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನ ಬಾಚಿಕೊಂಡಿದೆ? ಆಪ್ಷನ್ ಇದೆ Jawan, 12th Fail, Dunki and Animals. So answer ಯಾವತ್ತಂದ್ರ option D, Animals. Elements ಚಿತ್ರಕ್ಕೆ ಈ ಬಾರಿ IIFA 2024 award ಅನ್ನು ಅನೌನ್ಸ್ ಆಯ್ತು. ಬೆಸ್ಟ್ ಪಿಕ್ಚರ್ ಅಂತೇಳಿ ಅನೌನ್ಸ್ ಆಗಿರ್ತಕ್ಕಂಥ ಚಿತ್ರ ಯಾವ್ದಂತಂದ್ರೆ ಅನಿಮಲ್. ಸೊ ಈ ಒಂದು ಅವಾರ್ಡ್ ಎಷ್ಟನೇ ಅವಾರ್ಡ್ ಆಗಿತ್ತು ಅಂದ್ರೆ 24ನೇ ಒಂದು ಅವಾರ್ಡ್ ಆಗಿತ್ತು. ಈ ಒಂದು ಅವಾರ್ಡ್ ಫಂಕ್ಷನ್ ನಡೆದಿದ್ದೆಲ್ಲಿ ಅಂತಂದ್ರೆ ಅಬುಧಾಬಿಯಲ್ಲಿ, UAE ಅಲ್ಲಿ ಬರ್ತಕ್ಕಂಥ ಅದರ ರಾಜಧಾನಿ ಆಗಿರ್ತಕ್ಕಂಥ ಅಬುಧಾಬಿಯಲ್ಲಿ ಈ ಒಂದು ಅವಾರ್ಡ್ ಫಂಕ್ಷನ್ ಅನ್ನ ಕಂಡಕ್ಟ್ ಮಾಡಲಾಯಿತು. ಈ IIFA award, Indian Institute of Film award ಅನ್ನ ಪಡೆದಿರ್ತಕ್ಕಂಥ, 24th award ಅನ್ನು ಪಡೆದಿರ್ತಕ್ಕಂಥ ಬೆಸ್ಟ್ ಪಿಕ್ಚರ್ ಯಾವ್ದು ಅಂತಂದ್ರೆ ಅನಿಮಲ್, ರೈಟ್ ರೀ? ಬೆಸ್ಟ್ ಡೈರೆಕ್ಟರ್ ವಿಧು ವಿನೋದ್ ಚೋಪ್ರಾ. ಯಾವ ಚಿತ್ರದ ನಟನೆಗಾಗಿ ಇವರಿಗೆ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಅನ್ನು ನೀಡಲಾಯಿತು? 12th fail ಚಿತ್ರದ ನಟನೆಗಾಗಿ. ಯಾವ ಚಿತ್ರ ಇದು? 12th fail ಚಿತ್ರದ ನಟನೆಗಾಗಿ, ಸಾರಿ, ನಿರ್ದೇಶನಕ್ಕಾಗಿ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಅನ್ನ ವಿಧು ವಿನೋದ್ ಚೋಪ್ರಾ ಅವರಿಗೆ ನೀಡಲಾಯಿತು. ಇಲ್ಲಿ ಬೆಸ್ಟ್ ಆಕ್ಟರ್ ಅವಾರ್ಡ್ ಅನ್ನು ಯಾರಿಗೆ ನೀಡಲಾಯಿತು? ಶಾರುಖ್ ಖಾನ್. ಬೆಸ್ಟ್ ಆಕ್ಟರ್ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥವ್ರು ಯಾರಂದ್ರೆ ಶಾರುಖ್ ಖಾನ್. ಚಿತ್ರ ಯಾವ್ದಂತಂದ್ರೆ ಜವಾನ್. ಯಾವ್ದಿದು? ಜವಾನ್ ಚಿತ್ರದ ನಟನೆಗಾಗಿ. ಇಲ್ಲಿ ಕಂಟೆಂಟ್ ಎಲ್ಲ ನಾನು ಇಂಗ್ಲಿಷ್ ಅಲ್ಲಿ ಕೊಟ್ಟಿರ್ಬೋದು, ಬಟ್ ಇದನ್ನ ನೀವು ಕನ್ನಡದಲ್ಲಿ ನೋಟ್ ಡೌನ್ ಮಾಡ್ಕೊಂಡು ಪ್ರಿಪೇರ್ ಮಾಡಿದ್ರಿ ಅಂತಂದ್ರೆ ಬೆಸ್ಟ್ ಆಗಿರ್ತಕ್ಕಂಥ ನಿಮ್ದು ಒಂದು ಕರೆಂಟ್ ಅಫೇರ್ಸ್ ಆಗ್ತದೆ. ಮುಂಬರ್ತಕ್ಕಂಥ ಎಲ್ಲ ರೈಲ್ವೆ ನೇಮಕಾತಿ ಆಗಿರ್ಬೋದು, SSC ಆಗಿರ್ಬೋದು, ಬ್ಯಾಂಕಿಂಗ್ ಆಗಿರ್ಬೋದು, ಪೊಲೀಸ್ PSI ಆಗಿರ್ಬೋದು, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಂಟೆಂಟ್ ಆಗಿದೆ. ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಅನ್ನು ಪಡೆದವರು ಯಾರು? ರಾಣಿ ಮುಖರ್ಜಿ. ಯಾರು? ಬೆಸ್ಟ್ ಆಕ್ಟ್ರೆಸ್ ರಾಣಿ ಮುಖರ್ಜಿ.
ಯಾವ ಚಿತ್ರದ ನಟನೆಗಾಗಿ ಇವರಿಗೆ ಈ ಅವಾರ್ಡ್ ಅನ್ನು ನೀಡಲಾಯಿತು ಅಂದ್ರೆ ಮಿಸಸ್ ಚಟರ್ಜಿ ವರ್ಸಸ್ ನಾರ್ವೆ ಅಂತಕ್ಕಂಥ ಚಿತ್ರ ನಟನೆಗಾಗಿ ಈ ಅವಾರ್ಡ್ ಅನ್ನು ನೀಡಿ ಗೌರವಿಸಲಾಯಿತು. ಬೆಸ್ಟ್ ಮೇಲ್ ಪ್ಲೇಬ್ಯಾಕ್ ಸಿಂಗರ್ ಯಾರಂತಂದ್ರೆ ಭೂಪಿಂದರ್ ಬಬ್ಬಲ್. ಭೂಪಿಂದರ್ ಬಬ್ಬಲ್ ಅವರಿಗೆ best male playback singer award ನೀಡಿ ಗೌರವಿಸಲಾಯಿತು. ಬೆಸ್ಟ್ ಫಿಮೇಲ್ ಪ್ಲೇಬ್ಯಾಕ್ ಸಿಂಗರ್ ಅಂತ ಇತ್ತೀಚೆಗೆ ಯಾರು ಈ ಒಂದು IIFA award ಅಲ್ಲಿ ಅನೌನ್ಸ್ ಆದ್ರು ಅಂತಂದ್ರೆ ಶಿಲ್ಪಾ ರಾವ್ ಅಂತಕ್ಕಂಥವ್ರು ಈ ಒಂದು ಅವಾರ್ಡ್ ಅನ್ನ ಪಡೆದ್ರು ಅಂತ ಹೇಳ್ಬೋದು. ಈಗ ನೆಕ್ಸ್ಟ್ ಇದೇ ತರ ಇನ್ನೊಂದು ಪಾಯಿಂಟ್ಸ್ ಅನ್ನು ನೋಡೋಣ. 2025ನೇ ಸಾಲಿನ ಅಸ್ಕರ್ಗೆ ಭಾರತದಿಂದ ಅಧಿಕೃತವಾಗಿ ಪ್ರವೇಶ ಪಡೆದಿರ್ತಕ್ಕಂಥ ಚಲನಚಿತ್ರ ಯಾವುದು? ಇಲ್ಲಿದೆ the Kerala story, Rocky Aur Rani Kii Prem Kahani, Laapataa ladies and Jawan. ನಾಲ್ಕು ಆಯ್ಕೆಗಳದಾವು. ಸರಿಯಾದ ಯಾವ್ದು ಆಯ್ಕೆ ಅನ್ನೋದನ್ನು ನೀವು ಕಮೆಂಟ್ಸ್ ಅಲ್ಲಿ ತಿಳಿಸಬಹುದು. ಇಲ್ಲ ಅಂತಂದ್ರೆ ಆನ್ಸರ್ ನೋಡೋದಾದ್ರೆ ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಇದೆ. ಯಾವುದು? ಲಾಪತಾ ಲೇಡೀಸ್ ಚಿತ್ರಕ್ಕೆ ಈ ಬಾರಿ ಅಧಿಕೃತವಾಗಿ 2025ನೇ ಸಾಲಿನ ಅಸ್ಕರ್ ಪ್ರಶಸ್ತಿಗೆ ಭಾರತದಿಂದ ಆಯ್ಕೆಯಾಗಿರ್ತಕ್ಕಂಥ, ನಾಮಿನೇಟ್ ಆಗಿರ್ತಕ್ಕಂಥ ಚಿತ್ರ ಅಂತ ಹೇಳಿ ಇದನ್ನ ಗುರುತಿಸಬಹುದು. ನೆಕ್ಸ್ಟ್ ನಾವು ಕ್ವಶನ್ ನೋಡೋಣ. Filmfare award, best Filmfare award 2024 ಇದರಲ್ಲಿ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿ ಯಾವ ಒಂದು ಚಿತ್ರಕ್ಕೆ ಬಂದಿದೆ? ನಾಲ್ಕು ಆಯ್ಕೆಗಳಿದಾವೆ. ಒಂದು 12th fail, animal, Dunki, ಜವಾನ್. ನಾಲ್ಕು ಆಯ್ಕೆಗಳಾಗಿರಲಿ ಕರೆಕ್ಟ್ ಆನ್ಸರ್ ಯಾವ್ದು ಅನ್ನೋದನ್ನ ನೀವು ಕಮೆಂಟ್ಸ್ ಅಲ್ಲಿ ತಿಳಿಸಬಹುದು. ಸೊ ಕರೆಕ್ಟ್ ಆನ್ಸರ್ ಯಾವ್ದು ಅಂತಂದ್ರೆ ಆಪ್ಷನ್ ಎ 12th fail. ಯಾವ್ದ್ರ ಇದು? 12th fail ನಟನೆಗಾಗಿ ಈ ಒಂದು ಬೆಸ್ಟ್ ಫಿಲ್ಮ್ ಅವಾರ್ಡ್ ಅನ್ನು ನೀಡಿ ಈ ಪಿಕ್ಚರ್ಗೆ ನೀಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಹೆಚ್ಚಿನ ಒಂದು ಕ್ವಶನ್ ನೋಡೋದಾದ್ರೆ Filmfare award 2024 best award ಅನ್ನು ಪಡೆದಿರ್ತಕ್ಕಂಥ ಚಿತ್ರ ಯಾವುದು? 12th fail. Best director ಅಂತೇಳಿ ಗುರುತಿಸಲ್ಪಟ್ಟವ್ರು ಯಾರು ಅಂತಂದ್ರೆ ವಿಧು ವಿನೋದ್ ಚೋಪ್ರಾ. ಯಾವ ಚಿತ್ರದ ನಿರ್ದೇಶನಕ್ಕಾಗಿ ಇವರಿಗೆ ಪ್ರಶಸ್ತಿ ಬಂತು ಅಂದ್ರೆ 12th fail ಚಿತ್ರದ ನಿರ್ದೇಶನಕ್ಕಾಗಿ ಪ್ರಶಸ್ತಿಯನ್ನ ನೀಡಲಾಯಿತು. ಬೆಸ್ಟ್ ಆಕ್ಟರ್ ಮೇಲ್ ರಣಬೀರ್ ಕಪೂರ್. ಈ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥವ್ರು ಯಾರಂದ್ರೆ male actor Ranbir Kapoor. Best actor female ಇದರಲ್ಲಿ ಆಲಿಯಾ ಭಟ್, ರಾಕಿ ಔರ್ ರಾಣಿ ಕಿ ಪ್ರೇಮ್ ಕಹಾನಿ ಚಿತ್ರದ ನಟನೆಗಾಗಿ ಆಲಿಯಾ ಭಟ್ ಅವರಿಗೆ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಅನ್ನು ನೀಡಿ ಗೌರವಿಸಲಾಯಿತು. ನೆಕ್ಸ್ಟ್ ನಾವು ಇದೇ ತರ ಇನ್ನೊಂದು ಫಿಲ್ಮ್ ಅವಾರ್ಡ್ ಅನ್ನ ನೋಡೋಣ. ನೋಡಿ, ಗೋಲ್ಡನ್ ಗ್ಲೋಬ್ ಪ್ರಶಸ್ತಿ 2024ನೇ ಸಾಲಿನ ಗೋಲ್ಡನ್ ಗ್ಲೋಬ್ 2024ರಲ್ಲಿ ಯಾವ ಚಲನಚಿತ್ರವು ಅತ್ಯುತ್ತಮ ಚಿತ್ರ ಪ್ರಶಸ್ತಿಯನ್ನ ಪಡೆಯಿತು? ಇಲ್ಲಿ ನಾಲ್ಕು ಆಯ್ಕೆಗಳಿದಾವೆ. ಒಂದು Coda, the power of a dog, Oppenheimer ಅಂದ್ರ ಅವೆಂಜರ್ಸ್, ರೈಟ್, ಎಂಡ್ ಗೇಮ್. ಈ ಒಂದು ನಾಲ್ಕು ಆಯ್ಕೆಗಳಿದಾವು. ಸರಿಯಾದ ಆಯ್ಕೆ ನಾವು ನೋಡೋದಾದ್ರೆ ಆಪ್ಷನ್ ಸಿ ಓಪನ್ ಹ್ಯಾಮರ್ಗೆ ಗೋಲ್ಡನ್ ಗ್ಲೋಬ್ ಅವಾರ್ಡ್ 2024 ಅಲ್ಲಿ ಅತ್ಯುತ್ತಮ ಚಿತ್ರ ಅಂತ ಹೇಳಿ ಇದನ್ನ ಗುರುತಿಸಲಾಯಿತು. ಈ ಗೋಲ್ಡನ್ ಗ್ಲೋಬ್ ಅವಾರ್ಡ್ ಈ ಬಾರಿ ಇದ್ರ ಮೇಲೆ ಕೇಳ್ತಕ್ಕಂತ ಪ್ರಮುಖ ಪಾಯಿಂಟ್ಸ್ ಏನು ಅನ್ನೋದನ್ನ ನಾವು ನೋಡೋದಾದ್ರೆ, ಸಾರಿ, ಓಕೆ, ನೆಕ್ಸ್ಟ್ ಇನ್ನೊಂದು ನೋಡೋಣ. ಓಕೆ, ಈ ಬಾರಿ ನಡೆದಿರ್ತಕ್ಕಂಥ ಗೋಲ್ಡನ್ ಗ್ಲೋಬ್ ಸಂಬಂಧಪಟ್ಟಿರ್ತಕ್ಕಂಥ ಇತರೆ ಇನ್ಫಾರ್ಮೇಶನ್ ನೋಡೋದಾದ್ರೆ ಈ ಬಾರಿ ಎಷ್ಟನೇ ಒಂದು ಎಡಿಷನ್ ಇದು ಅಂತ ಹೇಳಿದ್ರೆ 81ನೇ ಒಂದು ಎಡಿಷನ್ ಇದು ಈ ಬಾರಿ ಅನೌನ್ಸ್ ಆಗಿದ್ದು. ಇದರಲ್ಲಿ ಬೆಸ್ಟ್ ಗೋಲ್ಡನ್ ಗ್ಲೋಬ್ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥ ಬೆಸ್ಟ್ ಆಕ್ಟರ್ ಯಾರು ಅಂತಂದ್ರೆ ರೈಟ್ರಿ ಪೌಲ್ ಗೈಮತ್ತಿ, ರೈಟ್ರಿ. ಮ್ಯೂಸಿಕ್ ಆರ್ ಕಾಮಿಡಿ ಕ್ಯಾಟಗರಿ, ಇದು ಯೂಸಲಿ ಕಾಮಿಡಿ ಕ್ಯಾಟಗರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಅವಾರ್ಡ್ ಅಂತ ಹೇಳಿ ಗುರುತಿಸ್ತೀವಿ. ಬೆಸ್ಟ್ ಫಿಲ್ಮ್ ಯಾರು ಅಂದ್ರೆ ಪೂರ್ ಥಿಂಗ್ಸ್, ರೈಟ್ರಿ. Best actor drama Cillian Murphy, best director Christopher Nolan. ಇವರು ಈ ನಾಲ್ಕು ಪ್ರಮುಖ ಅವಾರ್ಡ್ಗಳನ್ನ ನಾವಿಲ್ಲಿ ಗಮನಿಸಬೇಕು. ಸೊ ನೆಕ್ಸ್ಟ್ ನಾವು ಇನ್ನೊಂದು ಪಾಯಿಂಟ್ಗೆ ಹೋಗೋಣ. ಇದರಲ್ಲಿ ನೋಡ್ರಿ, 2024ರ ಬಾಫ್ತಾ ಅವಾರ್ಡ್ 2024 ಅಲ್ಲಿ ಯಾವ ಚಲನಚಿತ್ರವು ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಪಡೆದಿದೆ ಬಾಫ್ತಾ ಅವಾರ್ಡ್ ಅಲ್ಲಿ? ಇದನ್ನ ನಾವು ಗಮನಿಸೋದಾದ್ರೆ ಕರೆಕ್ಟ್ ಆನ್ಸರ್ ಯಾವ್ದಂದ್ರೆ ಓಪನ್ ಹ್ಯಾಮರ್. ನೋಡ್ರಿ, ಯಾವ ಪಿಕ್ಚರ್ ಇದು? ಓಪನ್ ಹ್ಯಾಮರ್ ಈ ಬಾರಿ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿ ಬಾಫ್ತಾ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥ ಚಿತ್ರ ಯಾವ್ದಂದ್ರೆ, ಬಾಫ್ತಾ ಅವಾರ್ಡ್ ಏನಿದು ಬ್ರಿಟಿಷ್ ಅಕಾಡೆಮಿ ಫಿಲ್ಮ್ ಅವಾರ್ಡ್ ಅಂತ ನಾವು ಕರಿತೀವಿ. ಇದು ಎಷ್ಟನೇ ಒಂದು ಫಿಲ್ಮ್ ಅವಾರ್ಡ್ ಈ ಸಲ ಅವ್ರು ಕೊಟ್ಟಿದ್ದಂತಂದ್ರೆ 77th award ಅಂತ ನಾವು ಇದನ್ನ ಗುರುತಿಸ್ತೀವಿ. ಇದನ್ನ ಯಾರು ಕೊಡ್ತಾರೆ, ಬಾಫ್ತಾ ಅವಾರ್ಡ್ ಅನ್ನ ಯಾರು ಕೊಡ್ತಾರೆ ಅಂತ ನಾವು ನಿಮ್ಗೆ ಕ್ವಶನ್ ಬರ್ಬೋದು. ಬ್ರಿಟಿಷ್ ಅಕಾಡೆಮಿ ವತಿಯಿಂದ ಪ್ರತಿ ವರ್ಷ ಅತ್ಯುತ್ತಮ ಬೆಸ್ಟ್ ಫಿಲ್ಮ್ಗಳಿಗೆ ಈ ಅವಾರ್ಡ್ ಅನ್ನು ನೀಡಿ ಗೌರವಿಸಲಾಗ್ತದೆ. ಈ ಒಂದು ಪ್ರಶಸ್ತಿಯಲ್ಲಿ ಬೆಸ್ಟ್ ಆಕ್ಟರ್ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥವ್ರು ಯಾರು? ಸಿಲಿಯನ್ ಮರ್ಫಿ. ಯಾರು, ಯಾವ ಚಿತ್ರ ನಟನೆಗಾಗಿ? ಓಪನ್ ಹ್ಯಾಮರ್ ಚಿತ್ರದ ನಟನೆಗಾಗಿ ಈ ಒಂದು ಪ್ರಶಸ್ತಿಯನ್ನ ನೀಡಲಾಯಿತು. ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಅನ್ನ ಯಾರಿಗೆ ನೀಡಿದ್ರು? ಎಮ್ಮಾ ಸ್ಟೋನ್. ಯಾವ ಚಿತ್ರದ ನಟನೆಗಾಗಿ ಅಂತಂದ್ರ ಪೂವರ್ ಥಿಂಗ್ಸ್ ಚಿತ್ರ ನಟನೆಗಾಗಿ ಈ ಪ್ರಶಸ್ತಿಯನ್ನ ನೀಡಲಾಯಿತು. ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಅನ್ನ ಯಾರಿಗೆ ನೀಡಲಾಯಿತು? ಕ್ರಿಸ್ಟೋಫರ್ ನೋಲನ್ ಇವ್ರಿಗೆ. ಯಾವ ಒಂದು ಚಿತ್ರದ ನಿರ್ದೇಶನಕ್ಕಾಗಿ ಇವರಿಗೆ ಪ್ರಶಸ್ತಿ ನೀಡಿದ್ರು ಅಂತಂದ್ರೆ ಓಪನ್ ಹ್ಯಾಮರ್ ಚಿತ್ರದ ನಿರ್ದೇಶನಕ್ಕಾಗಿ ಈ ಪ್ರಶಸ್ತಿಯನ್ನ ನೀಡಿದ್ರು. ಈ ಪಾಯಿಂಟ್ಸ್ ಅನ್ನ ನಾನು ಹೇಳ್ತಕ್ಕಂಥ ಪಾಯಿಂಟ್ಸ್ ಅನ್ನ ನೀವು ಕನ್ನಡದಲ್ಲಿ ಡೈಲಿ ಒಂದು ನೋಟ್ಬುಕ್ ಅಲ್ಲಿ ಇದನ್ನು ಬರಿತಾ ಹೋದ್ರೆ ಅಂತಂದ್ರೆ ಕರೆಂಟ್ ಅಫೇರ್ಸ್ ನಿಮ್ದು ಬಹಳಷ್ಟು ಸ್ಟ್ರಾಂಗ್ ಆಗ್ತದ. ಡೈಲಿ ನಮ್ಮ Teligram group ಅಲ್ಲಿ, Whatsapp group ಅಲ್ಲಿ ಡೈಲಿ ಕರೆಂಟ್ ಅಫೇರ್ಸ್ ಸ್ಲೈಡ್ ಅನ್ನು ನಾವು ನಿಮಗೆ ಶೇರ್ ಮಾಡ್ತಾ ಇದೀವಿ. ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲಿ ಸ್ಲೈಡ್ಗಳಿದಾವೆ. ಡಿಸ್ಕ್ರಿಪ್ಷನ್ ಅಲ್ಲಿ ನಾವು ಅದರ ಟೆಲಿಗ್ರಾಮ್ ಲಿಂಕು ಮತ್ತು Whatsapp group ಲಿಂಕು ಹಾಗೂ ನಮ್ಮ ಇನ್ಸ್ಟಾಗ್ರಾಮ್ ಲಿಂಕು ಹಾಗೂ ನಮ್ಮ ಒಂದು ಮೊಬೈಲ್ ಆಪ್ ಅನ್ನು ಡೌನ್ಲೋಡ್ ಮಾಡ್ತಕ್ಕಂಥ ಲಿಂಕ್ ಅನ್ನು ಹಾಕಿದೀವಿ. PDF notes ಬೇಕು ಅಂದ್ರೆ ಅದರದ್ದು ಒಂದು ನಮ್ಮ ಆನ್ಲೈನ್ ಸ್ಟೋರ್ ಲಿಂಕ್ ಅನ್ನು ಹಾಕಿದೀವಿ. ಸೊ ಡಿಸ್ಕ್ರಿಪ್ಷನ್ ನೀವು ಕ್ಲಿಕ್ ಮಾಡಿ ನೀವು ನಮ್ಮ Teligram group, WhatsApp group join ಆಗ್ರಿ. ಜೊತೆಗೆ ತಾವೆಲ್ಲ ಏನು ಬ್ಯಾಂಕ್ ಸಾರಿ ರೈಲ್ವೆ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗ್ತಾ ಇದ್ದೀರಿ, best books mental ability and maths books ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಈ ಪುಸ್ತಕಗಳನ್ನು ಯೂಸ್ ಮಾಡ್ಲಾಗ್ತಾ ಇದ್ದು, ಮೆಂಟಲ್ ಎಬಿಲಿಟಿ ಇದು ರಾಜ್ಯದಲ್ಲೇನೆ ಏಕೈಕ ಪುಸ್ತಕ ಸಿಲಾಬಸ್ ಪ್ರಕಾರ 100% ಸಿಲಾಬಸ್ ಅನ್ನು ಹೊಂದಿರತಕ್ಕಂಥದ್ದು. ಪ್ರತಿಯೊಂದು ಅಧ್ಯಾಯದ ಮೇಲೆ QR code ಇದೆ. Verbal, non verbal, logical reasoning ಎಲ್ಲವನ್ನೂ ಇದರಲ್ಲಿ ಡಿಸ್ಕಷನ್ ಮಾಡಿದ್ದೀನಿ. ಇನ್ನೊಂದು ಮ್ಯಾಥ್ಸ್ ಬುಕ್ ಇದೆ. ಇದರಲ್ಲಿ data interpretation, trigonometry, mensuration, total 31 chapters ನಾವು ಇದರಲ್ಲಿ ಕವರ್ ಮಾಡಿದೀವಿ. ಪ್ರತಿಯೊಂದು ಅಧ್ಯಾಯದ ಮೇಲೆ QR code ಇದಾವೆ. ಈ ಪುಸ್ತಕ ಎರಡಿದ್ರೆ ಪ್ರತಿಯೊಬ್ಬ ಸ್ಪರ್ಧಾರ್ಥಿ ಹೊಂದಿರಲೇಬೇಕಾಗಿರ್ತಕ್ಕಂಥ ಪುಸ್ತಕಗಳು. ರಾಜ್ಯಾದ್ಯಂತ ಎಲ್ಲ ಪ್ರಮುಖ ಪುಸ್ತಕಗಳಲ್ಲಿ, ಬುಕ್ ಸ್ಟಾಲ್ಗಳಲ್ಲಿ ಪುಸ್ತಕ ಸಿಗ್ತದೆ. ನಮ್ಗೆ ಆರ್ಡರ್ ನೀವು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಬುಕ್ ಗಳಿಗೆ ನೀವು ಆರ್ಡರ್ ಮಾಡಬಹುದು, ರೈಟ್ ರೀ? ನೆಕ್ಸ್ಟ್ ಮತ್ತೆ ನೋಡೋಣ. ರೈಲ್ವೆ, SSC, banking ಸಂಬಂಧಪಟ್ಟ ಹಾಗೆ ನಮ್ಮ ಸಂಸ್ಥೆ ವತಿಯಲ್ಲಿ ಪ್ರತಿ ತಿಂಗಳ 5th and 25th ಗೆ ಪ್ರತ್ಯೇಕವಾಗಿರ್ತಕ್ಕಂಥ ಬ್ಯಾಚ್ಗಳು ಸ್ಟಾರ್ಟ್ ಆಗ್ತಾ ಇದಾವೆ. ಕರ್ನಾಟಕದಲ್ಲೇನೆ ಅಡ್ಡಾ 247 ಒಂದಿಗೆ ಕಂಟೆಂಟ್ ಪಾರ್ಟ್ನರ್ ಆಗಿರ್ತಕ್ಕಂಥ ಕರ್ನಾಟಕದ ಏಕೈಕ ಸಂಸ್ಥೆ ಅದು creative study circle banking academy. ರೈಲ್ವೆಗೆ ಸಂಬಂಧಪಟ್ಟ ಹಾಗೆ ಫೆಬ್ರವರಿ 5ರಂದು ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಬ್ಯಾಚ್ ಅನ್ನು ಸ್ಟಾರ್ಟ್ ಮಾಡ್ತಾ ಇದೀವಿ. ನಮ್ಮ ಸಂಸ್ಥೆಯಲ್ಲಿ online exam lab, library, daily subject wise ಫ್ಯಾಕಲ್ಟಿಗಳು, YouTube ಕ್ಲಾಸ್ಗಳು ಹಾಗೂ ಇತರೆ ಒಂದು ಮೆಂಟರ್ಗಳ ಮೂಲಕ ಬ್ಯಾಚ್ ಅನ್ನ ರನ್ ಮಾಡ್ತಾ ಇದೀವಿ. ಈಗಾಗಲೇ ರಾಜ್ಯದ ರೈಲ್ವೆ ಇಲಾಖೆಯಲ್ಲಿ ರಾಜ್ಯಾದ್ಯಂತ ನಮ್ಮ ಅನೇಕ ವಿದ್ಯಾರ್ಥಿಗಳು ವರ್ಕ್ ಮಾಡ್ತಾ ಇದ್ದಾರೆ. ತಾವೆಲ್ಲ ರೈಲ್ವೆಯಲ್ಲಿ ಹೆಚ್ಚು ನೀವು ಒಳ್ಳೆ ಸ್ಕೋರ್ ಅನ್ನ ಮಾಡಬೇಕು ಅಂದ್ರೆ ನಮ್ಮ ಸ್ಟಡಿ ಮೆಟೀರಿಯಲ್ಸ್ ಗಳನ್ನ ಯೂಸ್ ಮಾಡಿ, ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ ನ ಡೈಲಿ ಫಾಲೋ ಮಾಡಿ. ಆಫ್ಲೈನ್ ಬ್ಯಾಚ್ ಬರ್ತಕ್ಕಂಥವ್ರು ನಮ್ಮ Creative Study Circle, Bagalkot Road, Government Polytechnic College ಎದುರಿಗೆ ಇರತಕ್ಕಂಥ ನಮ್ಮ ಸಂಸ್ಥೆಯಲ್ಲಿ ಬಂದು 2 ತಿಂಗಳ ಕೋರ್ಸ್ ಅನ್ನ ಪಡಿಬಹುದು. 2 ತಿಂಗಳ ಕೋರ್ಸ್ ಸ್ಪೆಷಲ್ ಫೀಸ್ ಆಫರ್ ನಾವು ಇಟ್ಟಿದ್ದೀವಿ. ಜಸ್ಟ್ 6,000 ಇದೆ. ಹಾಸ್ಟೆಲ್ ಪಕ್ಕದಲ್ಲಿ ಹಾಸ್ಟೆಲ್ ಬಿಲ್ಡಿಂಗ್ ಇದೆ. ಸೊ ನೀವು ಅದು ನಿಮ್ಗೆ ಅದರ ಫೀಸ್ ಅನ್ನು ನೀವು ಸಪರೇಟ್ ಆಗಿ ಪೇ ಮಾಡ್ಬೇಕಾಗ್ತದೆ. ಹೆಚ್ಚಿನ ಮಾಹಿತಿಗೆ ಇಲ್ಲಿ ನಮ್ಮ ಕೆಳಗಿರ್ತಕ್ಕಂಥ ನಂಬರ್ಗೆ ತಾವು ಕಾಂಟ್ಯಾಕ್ಟ್ ಮಾಡಬಹುದು, ರೈಟ್ ರೀ? ಓಕೆ, ನೆಕ್ಸ್ಟ್ ನಾನು ಇನ್ನೊಂದು ಕೊನೆಯದು ಇನ್ನೊಂದೆರಡು ಪಾಯಿಂಟ್ ಇದಾವೆ. International Film Festival Award, Dada Saheb Phalke International Film Festival Award 2024 ಅನ್ನ ಪಡೆದಿರ್ತಕ್ಕಂಥ ಚಿತ್ರ ಯಾವುದು? ರೈಟ್ ರೀ? ಅಲ್ಲು ಅರ್ಜುನ್ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಯಾರು ಪಡೆದ್ರು? ಅಲ್ಲು ಅರ್ಜುನ್, ಶಾರುಖ್ ಖಾನ್, ರಣಬೀರ್ ಕಪೂರ್, ಅಕ್ಷಯ್ ಕುಮಾರ್. ಇಲ್ಲಿ ನಾಲ್ಕು ಆಯ್ಕೆಗಳಿದಾವೆ. ಕರೆಕ್ಟ್ ಆನ್ಸರ್ ಯಾವ್ದಂತಂದ್ರೆ ಶಾರುಖ್ ಖಾನ್. ಯಾವ್ದ್ರಿ? Dada Saheb Phalke International Film Festival Award ಅಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥವ್ರು. ಇದ್ರ ಮೇಲೆ ನಾವು ಡಿಸ್ಕಷನ್ ಮಾಡೋದಾದ್ರೆ, ಬೆಸ್ಟ್ ಆಕ್ಟರ್ ಅವಾರ್ಡ್ ಶಾರುಖ್ ಖಾನ್. ಯಾವ ಚಿತ್ರದ ನಟನೆಗಾಗಿ ಅಂತ ಕ್ವಶನ್ ಬರ್ಬೋದು ನಾಳೆ ರೈಲ್ವೆ ಎಕ್ಸಾಮ್ಗೆ. ಜವಾನ್ ಚಿತ್ರದ ನಟನೆಗಾಗಿ. ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಅನ್ನು ಪಡೆದವರು ಯಾರು? ರಾಣಿ ಮುಖರ್ಜಿ. ಇವರು ಯಾವ ಚಿತ್ರ ನಟನೆಗಾಗಿ ಇವರಿಗೆ ಅವಾರ್ಡ್ ಅನ್ನು ನೀಡಿ ಗೌರವಿಸಲಾಯಿತು ಅಂದ್ರೆ ಮಿಸಸ್ ಚಟರ್ಜಿ ವರ್ಸಸ್ ನೋರ್ವಾ, ಈ ಚಿತ್ರದ ನಟನೆಗಾಗಿ ಪ್ರಶಸ್ತಿಯನ್ನ ನೀಡಲಾಯಿತು. ಬೆಸ್ಟ್ ಫಿಲ್ಮ್ ಅವಾರ್ಡ್ ಯಾವ್ದಂತಂದ್ರ ಜವಾನ್. ಬೆಸ್ಟ್ ಡೈರೆಕ್ಟರ್ ಯಾರಂತಂದ್ರ ಸಂದೀಪ್ ರೆಡ್ಡಿ ವಾಂಗ. ಅನಿಮಲ್ ಚಿತ್ರದ ನಿರ್ದೇಶಕರಿಗೆ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಅನ್ನು ನೀಡಿ ಇವರಿಗೆ ಗೌರವಿಸಲಾಯಿತು. ನೆಕ್ಸ್ಟ್ ನಾವು ಇನ್ನೊಂದು ಕ್ವಶನ್ ನೋಡೋಣ.
77ನೇ ಕ್ಯಾನೆ ಚಲನಚಿತ್ರೋತ್ಸವದಲ್ಲಿ ಪ್ರತಿಷ್ಠಿತ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿಯನ್ನು ಯಾವ ಭಾರತೀಯ ಚಲನಚಿತ್ರ ಗೆದ್ದಿದೆ? ನೋಡ್ರಿ, 77ನೇ ಕ್ಯಾನೆ ಚಲನಚಿತ್ರೋತ್ಸವ ಇದು ಫ್ರಾನ್ಸ್ ಅಲ್ಲಿ ನಡೀತಕ್ಕಂತ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ. ಈ ಚಲನಚಿತ್ರೋತ್ಸವದಲ್ಲಿ ಪ್ರಶಸ್ತಿ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿಯನ್ನು ಪಡೆದಿರತಕ್ಕಂತ ಭಾರತೀಯ ಚಿತ್ರ ಯಾವುದು? ಇಲ್ಲಿ ನಾಲ್ಕು ಆಯ್ಕೆಗಳಿದಾವೆ: Dunki, Salaar, All We Imagine as Light, None. So correct answer ಯಾವ್ದು ಅಂದ್ರೆ option C, All We Imagine as Lights ಅಂತಕ್ಕಂಥ ಚಿತ್ರಕ್ಕೆ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿ, ಕ್ಯಾನೆ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿ ನೀಡಿ ಪ್ರಶಸ್ತಿಗೆ ಭಾಜನಾಗಿದೆ ಅಂತ ಹೇಳ್ಬೋದು. ಇದರ ಡೈರೆಕ್ಟರ್ ಯಾರಂತಂದ್ರ ಪಾಯಲ್ ಕಪಾಡಿಯಾ. ಯಾರು ಇವರು? ಪಾಯಲ್ ಕಪಾಡಿಯಾ ಫಸ್ಟ್ ಇಂಡಿಯನ್ ಇವರು. ಈ ಒಂದು ಅವಾರ್ಡ್ ಅನ್ನ ಕ್ಯಾನೆ ಚಲನಚಿತ್ರೋತ್ಸವದಲ್ಲಿ ಫಸ್ಟ್ ಬಾರಿಗೆ ಭಾಗವಹಿಸಿ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥ ಮೊದಲ ಚಿತ್ರವೇ ಇದಾಗಿದ್ದು, ಇವರ ಡೈರೆಕ್ಟರ್ ಯಾರಂತಂದ್ರ Payal Kapadia, first Indian to win this award. ಈ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥ ಮೊದಲ ಭಾರತೀಯ ಮಹಿಳೆ ಅಂತ ಇದನ್ನ ಕರಿತೀವಿ. ಸೊ ಈಗ ನಿಮ್ಗಾಗಿ ಒಂದು ಕ್ವಶನ್ ಇದೆ. ಈ ಕ್ವಶನ್ಗೆ ಆನ್ಸರ್ ಏನಾಗ್ತದೆ ಅನ್ನೋದನ್ನ ನೀವು ಕಮೆಂಟ್ಸ್ ಅಲ್ಲಿ ತಿಳಿಸ್ಬೇಕು. ಯಾರು ಮೊದಲ ಬಾರಿಗೆ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. ಇನ್ನೂ ಯಾವ ತರದ ನಿಮಗೆ ವಿಡಿಯೋ ಬೇಕು ಅನ್ನೋದನ್ನ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇಂಗ್ಲಿಷ್ ಮೀಡಿಯಂದಲ್ಲಿ ಕ್ವಶನ್ಸ್ ಇನ್ಫಾರ್ಮೇಶನ್ ಇದ್ರೂ ಸಹ ಇದು ಬ್ಯಾಂಕಿಂಗ್, ರೈಲ್ವೆ, SSC ಎಕ್ಸಾಮ್ಗೆ ಹೆಲ್ಪ್ಫುಲ್ ಆಗ್ತದೆ. ಮುಂಬರ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯೂಸ್ಫುಲ್ ಆಗಿರ್ತಕ್ಕಂಥ ಇಂಥ ಕಂಟೆಂಟ್ ಅನ್ನ ನಾವು ಪ್ರತಿದಿನ ಇದನ್ನ ಡಿಸ್ಕಷನ್ ಮಾಡ್ತಿರ್ತೀವಿ. ಸೊ ಅದನ್ನ ನೀವು ನಿಮ್ಮ ಕರೆಂಟ್ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ನೋಟ್ಬುಕ್ ಅಲ್ಲಿ ನೀವು ಪಾಯಿಂಟ್ಸ್ ಅನ್ನ ಮಾಡ್ಕೊಂಡು ಪ್ರಿಪೇರ್ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ. ಇದರ ಕಂಪ್ಲೀಟ್ PDF notes ಸಹ ನಮ್ಮ ಒಂದು ಆನ್ಲೈನ್ ಸ್ಟೋರ್ ಅಲ್ಲಿ ಸಿಗುತ್ತೆ. ನೀವು month wise current affairs PDF folder ಅನ್ನ ಓಪನ್ ಮಾಡಿ ನೀವು ಆ ಡೌನ್ಲೋಡ್ ನಿಮ್ಮ ಮೊಬೈಲ್ಗೆ ಅವುಗಳನ್ನ ಡೌನ್ಲೋಡ್ ಮಾಡ್ಕೋಬಹುದು. ರೈಟ್ ರೀ? Thank you. Okay.